ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೊನ್ನೆ ಶನಿವಾರ ದಿವಸ ವಿತ್ತ ಸಚಿವೆ NirmalaSeetaraman ಅವರು ಬಜೆಟನ್ನು ಮಂಡಿಸಿದರು, ಕೇಂದ್ರ ಬಜೆಟನ್ನು. ನಿನ್ನೆ ಭಾನುವಾರ ಆಗಿದ್ದರಿಂದ ನಮ್ಮ ಸಂಸ್ಥೆಗೆ ರಜೆ ಇದ್ದುದರಿಂದ ಇದರ ಕುರಿತಾದಂಥ ವಿಶ್ಲೇಷಣೆಯನ್ನು ಮಾಡಲಿಲ್ಲ. ಸೋಮವಾರದ ಬೆಳಗಿಗೆ ಈ ವಿಷಯವನ್ನು ತಮ್ಮೆದುರಿಗೆ ಮಂಡಿಸಲಿಕ್ಕೆ ಕುಳಿತುಕೊಂಡಿದ್ದೇನೆ. ಮೊದಲನೇದಾಗಿ ನನಗೆ ಗಣಿತವನ್ನು ಚಿತ್ರಕಲಾ ಉಪಾಧ್ಯಾಯರು ಹೇಳಿಕೊಟ್ಟಿರೋದ್ರಿಂದ ಗಣಿತದಲ್ಲಿ ನಾನು ಸ್ವಲ್ಪ ವೀಕು. ಹೀಗಾಗಿ ಆರ್ಥಿಕ ತಜ್ಞರ ಹಾಗೆ GDPಗಳನ್ನು ಹೇಳೋದು ಅವೆಲ್ಲ ನನಗೆ ಅರ್ಥ ಆಗೋದಿಲ್ಲ. ಒಬ್ಬ ಮಧ್ಯಮ ವರ್ಗೀಯ ಒಂದು ಬಜೆಟನ್ನು ಹೇಗೆ ನೋಡಬಲ್ಲ, ಆ ದೃಷ್ಟಿಕೋನದಲ್ಲಿ ನೋಡಿ ಇದರ ಬಗ್ಗೆ ಮಾತನಾಡಬಲ್ಲೆ. ನನ್ನ ವ್ಯಾಪ್ತಿಯನ್ನು ಮೀರಿ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಮೊದಲನೇದಾಗಿ ಒಂದು ವಿಷಯವನ್ನು ನಾವು ತುಂಬ ಚೆನ್ನಾಗಿ ಅರಿತುಕೊಳ್ಳಬೇಕು. ಈ ಬಜೆಟ್ ಎನ್ನುವುದು ಹೇಗೆ ದೇಶದ ಅಭಿವೃದ್ಧಿಗೆ ದೊಡ್ಡದಾದಂಥ ಟೂಲು, ಅದೇ ರೀತಿಯಾಗಿ ಇದು ಪೊಲಿಟಿಕಲ್ ಟೂಲ್ ಕೂಡ. ಅಳುವಂಥ ಮಗುವನ್ನು ತಾಯಿ ಹೇಗೆ ರಮಿಸುತ್ತಾಳೋ ಹಾಗೆಯೇ ಯಾರು ಅಸಮಾಧಾನಿತಗೊಂಡಿದ್ದಾರೆ ಸರ್ಕಾರದ ಕುರಿತಾಗಿ ಅವರನ್ನು ಸಮಾಧಾನಪಡಿಸುವಂಥ ಪ್ರಯತ್ನವನ್ನು ಈ ಬಜೆಟ್ಗಳು ಮಾಡ್ತವೆ. ಜೊತೆಗೆ ಮುಂಬರುವ ದಿನಗಳಲ್ಲಿ ದೇಶ ಹೇಗಿರಬೇಕು ಅನ್ನುವಂಥ ಪರಿಕಲ್ಪನೆಯನ್ನು ಕೊಡಬಹುದಾದಂಥ ಪ್ರಯತ್ನವನ್ನು ಮಾಡ್ತವೆ. ಬಜೆಟ್ನಲ್ಲಿ ಮಂಡಿಸಿದ್ದನ್ನು 100ಕ್ಕೆ 100ರಷ್ಟು ಎಲ್ಲ ಅನುಷ್ಠಾನ ಆಗುತ್ತಾ? ಖಂಡಿತ ಆಗೋದಿಲ್ಲ. ಆದರೆ ಹೀಗಿರಬೇಕು ಎನ್ನುವಂಥ ದಿಕ್ಸೂಚಿಯನ್ನು ಈ ಬಜೆಟ್ಗಳು ಕೊಡಬಲ್ಲವು. ಬಜೆಟನ್ನು ನೋಡುವುದು ಹೇಗೆ ಅಂದರೆ, ಹೇಗಾಗತ್ತೆ ಅಂತಂದರೆ, ಒಬ್ಬ ಕುರುಡ ಆನೆಯನ್ನು ನೋಡಿದ ಹಾಗೆ, ಬಾಲ ಕಾಲಿನ ಹಾಗೆ ಕಾಣುತ್ತೆ, ಕಾಲು ಬಾಲದ ಹಾಗೆ ಕಾಣುತ್ತೆ, ಸೊಂಡಿ ಬಾಲದ ಹಾಗೆ ಕಾಣುತ್ತೆ, ಬಾಲ ಸೊಂಡಿ ಹಾಗೆ ಕಾಣುತ್ತೆ. ಸಮಗ್ರವಾಗಿ ನೋಡುವಂಥ ಪ್ರಕ್ರಿಯೆಯಲ್ಲಿ ನಾವು ವಿಫಲರಾಗ್ತೀವಿ. ಯಾಕಂದ್ರೆ ನಾವೆಲ್ಲ ಯಾರು ಎಕನಾಮಿಸ್ಟ್ಗಳಲ್ಲ. ಆದರೆ ಒಂದಂತೂ ನಿಜ, ಈ ಬಜೆಟ್ಟು ನೇರವಾಗಿ, ಪರೋಕ್ಷವಾಗಿ ಅಲ್ಲ, ನೇರವಾಗಿ ನಮ್ಮ ಮೇಲೆ ಪರಿಣಾಮವನ್ನು ಬೀರ್ತಾ ಇರುತ್ತೆ. ನಮ್ಮ ಬದುಕಿನ ಸ್ತರವನ್ನು ವ್ಯತ್ಯಾಸ ಮಾಡ್ತಾ ಇರುತ್ತೆ, ಏರಿಳಿತಗಳಾಗ್ತಾ ಇರ್ತದೆ. ಒಂದು ವಿಷಯ ನಮಗೆ ಗೊತ್ತಿರಬೇಕು, ಏನಂದರೆ NarendraModi ಅವರು ಬಂದ ಮೇಲೆ 2014ರ ನಂತರ ಒಂದು ವಿಷಯದಲ್ಲಿ ಅವರು ಟೇಕ್ it for granted ಅನ್ನುವ ರೀತಿಯಲ್ಲಿದ್ದರು. ಅಂದರೆ ಈ ದೇಶದ ಮಧ್ಯಮ ವರ್ಗೀಯರು ಯಾರಿದಾರಲ್ಲ, ಈ ಮಧ್ಯಮ ವರ್ಗೀಯವರು ಏನು ಮಾಡಿದರೂ ನಮ್ಮನ್ನು ಬಿಡಲ್ಲ ಇವರು, ನಮ್ಮಲ್ಲಿ ಇನ್ನಿಷ್ಟು ನಿಲ್ಲದ ಹಾಗೆ ಅವ್ರಿಗೆ ವಿಶ್ವಾಸ ಇದೆ. ನಾವು ದೇಶವನ್ನು ಕಾಪಾಡ್ತೀವಿ, ದೇಶದ ಅಭಿವೃದ್ಧಿವಾಗಿ ಕೆಲಸ ಮಾಡ್ತಾ ಇದ್ದೀವಿ ಅಂತ ತುಂಬ ಚೆನ್ನಾಗಿ ಗೊತ್ತಿದೆ. ಆದ್ದರಿಂದ ನಾವು ಅವ್ರನ್ನ ಸಮಾಧಾನ ಮಾಡೋದೇನು ಬೇಕಾಗಿಲ್ಲ, ಅವ್ರನ್ನ ರಮಿಸ್ಬೇಕಾಗಿಲ್ಲ. ಅವ್ರ ಮೇಲೆ ಇನ್ನಷ್ಟು ಟ್ಯಾಕ್ಸ್ ಹಾಕಿದರೂ ಕೂಡ ಅವರು ಒಂದಷ್ಟು ನೊಂದ್ಕೋತಾರೆ, ಆದರೆ ನಮ್ಮನ್ನು ಕೈ ಬಿಡೋದಿಲ್ಲ ಅನ್ನುವ ರೀತಿಯಲ್ಲಿ ಅವರ ನಡವಳಿಕೆ ಇತ್ತು. ಈ 7 ಬಜೆಟ್ಗಳನ್ನು NirmalaSeetaraman ಅವರು ಮಂಡಿಸಿದ್ದು ಇದೇ ದಾರಿಯಲ್ಲಿ. ಇದು 8ನೇ ಬಜೆಟ್ ಅವ್ರದ್ದು. ಒಬ್ಬ ಮಹಿಳೆಯಾಗಿ, ಒಬ್ಬ ವಿತ್ತ ಸಚಿವೆ ಕೇಂದ್ರದಲ್ಲಿ 8 ಬಾರಿ ನಿರಂತರವಾಗಿ ಈ ರೀತಿ ಬಜೆಟ್ ಮಂಡನೆ ಮಾಡೋದು ಇತಿಹಾಸ ಇದು.
ಭಾಳ ದೊಡ್ಡದಾದಂಥ ಸಾಧನೆ, ಅದ್ರ ಬಗ್ಗೆ ಅನುಮಾನವೇ ಇಲ್ಲ. ಅವರ ಮಾತು ಎಷ್ಟೋ ಸಲ ಉಡಾಫೆ ಆಗಿರಬಹುದು, ಆದರೆ ತುಂಬ ಚೆನ್ನಾಗಿ ಹೋಮ್ವರ್ಕ್ ಮಾಡಿಕೊಂಡು ಬರಬಲ್ಲಂಥ ಮತ್ತು ಕೇಳಿದ ಪ್ರಶ್ನೆಗೆ ಅತ್ಯಂತ ನಿಖರವಾಗಿ ಉತ್ತರ ಕೊಡಬಲ್ಲಂಥ ಧೀಮಂತ ಸಚಿವೆ ಯಾರಾದರೂ ಇವತ್ತು NarendraModi ಸರ್ಕಾರದಲ್ಲಿದ್ದರೆ ಅದು NirmalaSeetaraman. NirmalaSeetaraman Subrahmanya ಸ್ವಾಮಿ ಹೇಳಿದಾಗೆ ಬಹಳ ದೊಡ್ಡ ಆರ್ಥಿಕ ತಜ್ಞ ಅಲ್ಲದೇ ಇರಬಹುದು, ಆದರೆ ಸಮಗ್ರವಾಗಿ ಭಾರತವನ್ನು ಆರ್ಥಿಕ ಶಿಸ್ತು ದಾಟಲಾರದ ಹಾಗೆ ಹೇಗೆ ಕೊಂಡೊಯ್ಯಬೇಕು ಎನ್ನುವಂಥ ನಿಟ್ಟಿನಲ್ಲಿ ಆಕೆ ಕೆಲಸ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಯಾವುದೇ ಅನುಮಾನ ಇಟ್ಕೊಳ್ಳೋದು ಬೇಕಾಗಿಲ್ಲ. ಈಕೆಗೆ ಮಧ್ಯಮ ವರ್ಗೀಯರ ಬಗ್ಗೆ ಭಾಳಷ್ಟು ಕಾಳಜಿ ಏನಿರಲಿಲ್ಲ. 2014ರಿಂದ ನೋಡ್ಕೊಂಬನ್ನಿ, ಕೇವಲ ಆದಾಯ ತೆರಿಗೆ ವಿಚಾರಕ್ಕೆ ಬಂದರೆ ಮೊದಲು 2.5 ಲಕ್ಷ ರೂಪಾಯಿವರೆಗೂ ಆದಾಯ ತೆರಿಗೆ ವಿನಾಯಿತಿಯನ್ನು ಮಾಡಿದರು. 2019ರಲ್ಲಿ ಅದನ್ನ 5 ಲಕ್ಷ ಸ್ಲ್ಯಾಬಿಗೆ ತಂದರು. 2023ರಲ್ಲಿ 7 ಲಕ್ಷಕ್ಕೆ ತಂದರು. ಈ ಬಾರಿ ಇದ್ದಕ್ಕಿದ್ದಾಗಿ ಈ ಸಲ ಮಧ್ಯಮ ವರ್ಗೀಯರ ಬಜೆಟ್ಟು, ಮಧ್ಯಮ ವರ್ಗೀಯರ ಬಜೆಟ್ಟು ಅಂತ ಪ್ರಾರಂಭದಿಂದಲೇ ಎಲ್ಲರೂ ಹೇಳ್ತಾ ಇದ್ರು. ಈ ಸಲ ಮಾತ್ರ ಮಧ್ಯಮ ವರ್ಗೀಯರನ್ನು ಕೈ ಬಿಡಲ್ಲ NarendraModi ಅವರು, ಯಾಕಂದರೆ ಸೀಟ್ ಕಡಿಮೆ ಬಂದಿದ್ದಾವೆ, ಮುಂದೆ ಸುಧಾರಿಸ್ಕೋಬೇಕು ಅವರು. ಅದಕ್ಕೆ ಅವರು ಈ ಸಲ ಮಧ್ಯಮ ವರ್ಗೀಯರಿಗೆ ಸಮಾಧಾನ ಮಾಡ್ತಾರೆ, ಅವ್ರ ಜೇಬಲ್ಲಿ ಒಂದಿಷ್ಟು ದುಡ್ಡು ಉಳಿಯುವ ಹಾಗೆ ಮಾಡ್ತಾರೆ, ಅವರ ವರಮಾನವನ್ನೆಲ್ಲ ಕಸಿದು ಟ್ಯಾಕ್ಸು ಅಂತ ತಗೊಳ್ಳೋದಿಲ್ಲ, ದರೋಡೆ ಮಾಡೋದಿಲ್ಲ ಟ್ಯಾಕ್ಸ್ ರೂಪದಲ್ಲಿ ಅಂತ ಎಲ್ಲರೂ ಹೇಳ್ತಾ ಇದ್ರು. ಅದು ಸುಮಾರು 7ರಿಂದ 8, 9, 10 ಲಕ್ಷದವರೆಗೂ ಆಗಬಹುದು ಅನ್ನುವಂಥ ನಿರೀಕ್ಷೆ ಇತ್ತು. ಆದರೆ ಶನಿವಾರ ಮಂಡಿಸಿದ ಬಜೆಟ್ನಲ್ಲಿ NirmalaSeetaraman ಅವರು ನೇರವಾಗಿ 12 ಲಕ್ಷದವರೆಗೆ ಆದಾಯ ತೆರಿಗೆ ವಿನಾಯಿತಿಯನ್ನು ಘೋಷಿಸಿದ್ದಾರೆ. TDS ಕಟ್ಟುವಂಥ ಈ ನೌಕರಿ ವರ್ಗದವರಿದ್ದಾರೆ, ಅವ್ರಿಗೆ 12,75,000ದವರೆಗೂ ವಿನಾಯಿತಿ ಇದೆ. ಸಾಮಾನ್ಯವಾದದ್ದೇನಲ್ಲ, 12 ಲಕ್ಷ ಅಂದರೆ ತಿಂಗಳಿಗೆ 1 ಲಕ್ಷ ಸಂಬಳ ತೆಗೆದುಕೊಳ್ಳುವಂಥವ್ರು ಯಾರಿದ್ದಾರೆ ಅವರೆಲ್ಲ ತೆರಿಗೆ ವ್ಯಾಪ್ತಿಯಿಂದ ಹೊರಗಡೆ ಬಂದ್ಬಿಡ್ತಾರೆ. ಈಗ ನೇರವಾಗಿ ಸುಮಾರು 80,000ದಷ್ಟು ದುಡ್ಡು ಉಳಿಯುತ್ತೆ ಅವ್ರಿಗೆ. ಈ 80,000 ರೂಪಾಯಿ ದುಡ್ಡು ಎಲ್ಲಿ ಹೋಗುತ್ತೆ? ಈ 80,000 ರೂಪಾಯಿ ದುಡ್ಡು ಏನಿದೆಯಲ್ಲ, ಇದು ಅಗೇನು ಮಾರುಕಟ್ಟೆಗೆ ಬರುತ್ತೆ. ಯಾವ ರೂಪದಲ್ಲಿ ಬರುತ್ತೆ? ಕಾರನ್ನು ಖರೀದಿಸುವ ರೂಪದಲ್ಲಿ ಬರುತ್ತೆ, ಮನೆ ಕಟ್ಟುವ EMI ರೂಪದಲ್ಲಿ ಬರುತ್ತೆ, ಬೇರೆ ಫ್ರಿಜ್ಜು ವಾಹನಗಳನ್ನು ಖರೀದಿ, ಟೂ ವೀಲರ್ ಖರೀದಿ ಮಾಡೋದರಲ್ಲಿ ಬರುತ್ತೆ, ಬೇರೆ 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 ರೂಪದಲ್ಲಿ ಈ ದುಡ್ಡು ಮಾರ್ಕೆಟ್ನಲ್ಲಿ ಸರ್ಕ್ಯುಲೇಟ್ ಆಗುತ್ತೆ. ತನ್ಮೂಲಕ ಪರೋಕ್ಷವಾಗಿ ತೆರಿಗೆ ಮತ್ತೆ ಸಿಗತ್ತೆ. ನೋಡಿ, ಇದಕ್ಕೆ ಹೇಳೋದು ಯಾವಾಗಲೂ ಎಕಾನಮಿ ಅನ್ನೋದಿದೆಯಲ್ಲ, ಭಾಳ ಇಂಟ್ರೆಸ್ಟಿಂಗ್ ಆದಂಥ ವಿಚಾರ ಇದು. ಅರ್ಥ ಮಾಡಿಕೊಂಡ್ರೆ, ಅರ್ಥ ಆಗದೇ ಇದ್ರೆ ಏನು ಮಾಡೋಕ್ಕಾಗಲ್ಲ. ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಒಂದು ಮನೆಯನ್ನು ಒಬ್ಬ ವ್ಯಕ್ತಿ ಕಟ್ತಾ ಇದ್ದಾನೆ ಅಂದರೆ ಎಷ್ಟು ಇಂಡಸ್ಟ್ರಿಗಳು ಉಳಿತಾವೆ ಅಂತ ಆಲೋಚನೆ ಮಾಡಬೇಕು. ಕೇವಲ ಗಾರೆ ಅವ್ರು ಮಾತ್ರ ಅಲ್ಲ, ಕೇವಲ ಇಟ್ಟಿಗೆ ಫ್ಯಾಕ್ಟ್ರಿ ಅವರಲ್ಲ, ಕಬ್ಬಿಣದವ್ರು ಮಾತ್ರ ಅಲ್ಲ, ಎಲೆಕ್ಟ್ರಿಕ್ ವಸ್ತುಗಳು ಪ್ರತಿಯೊಂದರಲ್ಲಿಯೂ ಅವರ ಕೊಡುಗೆ ಇರುತ್ತೆ ಒಂದು ಮನೆಗೆ. ಒಂದು ಜಮೀನು ಖರೀದಿರಿಂದ, ಒಂದು ಸೈಟ್ ಖರೀದಿ ಮಾಡೋದ್ರಿಂದ ಹಿಡಿದು ಅದಕ್ಕೆ ಕಟ್ಟುವಂಥ ಡ್ಯೂಟಿಯಿಂದ ಹಿಡಿದು ಸಬ್ ರಿಜಿಸ್ಟ್ರಾರ್ ಆಫೀಸಲ್ಲಿ ಅದಕ್ಕೆ ಖರೀದಿ ಮಾಡುವಂಥ ಪರಿಕರಗಳಿಂದ ಹಿಡಿದು, ಅಲಂಕಾರಿಕ ಸಾಮಗ್ರಿಗಳಿಂದ ಹಿಡಿದು, ಟಿವಿಯಿಂದ ಹಿಡಿದು, ಕುರ್ಚಿಯಿಂದ ಹಿಡಿದು, ಸೋಫಾದಿಂದ ಹಿಡಿದು ಎಲ್ಲವೂ ಒಳಗೊಳ್ಳುತ್ತೆ ಒಂದು ಮನೆಯನ್ನು ಕಟ್ಟಿದರೆ. ಹಾಗೆ ಈಗ ಅವರು 12 ಲಕ್ಷದ ಸ್ಲ್ಯಾಬನ್ನು ಏನು ತೋರಿಸಿದ್ದಾರೆ, ಈ ಸ್ಲ್ಯಾಬಿನ ದುಡ್ಡು ತೊಗೊಂಡೋಗಿ ಯಾರು ಮಧ್ಯಮ ವರ್ಗೀಯ ಸರ್ಕಾರಿ ನೌಕರರು ತೊಗೊಂಡೋಗಿ ಅಥವಾ ಮಧ್ಯಮ ವರ್ಗೀಯ ಯಾರಾದರೂ ವರಮಾನ ಇರೋರು ತೊಗೊಂಡೋಗಿ ಬ್ಯಾಂಕಲ್ಲಿ FD ಅಂತೂ ಇಡೋದಿಲ್ಲ. FD ಇರೋರು ಯಾವಾಗಲೂ ಪಿಂಚಣಿದಾರರು ಯಾರಿದ್ದಾರೆ ಅಥವಾ ಯಾರು ರಿಟೈರ್ ಆಗ್ತಾ ಇದ್ದಾರೆ ಅವರು 6 ಲಕ್ಷ 6,000 6%, 7%, 8%ಗೆ ಬ್ಯಾಂಕ್ನಲ್ಲಿ FD ಇಡ್ತಾರೆ. ಉಳಿದದ್ದು ಮಾರುಕಟ್ಟೆಯಲ್ಲೇ ರೊಟೀನ್ ಆಗುವಂಥ ದುಡ್ಡು. ಅಂದರೆ ಮಾರುಕಟ್ಟೆಗೆ ಹೆಚ್ಚಿನ ದುಡ್ಡು ಬರುವ ರೀತಿಯಲ್ಲಿ ಈ ಬಾರಿ ಕ್ಷಿಪ್ರ ಕ್ರಾಂತಿಯ ರೀತಿಯಲ್ಲಿ ಬಜೆಟನ್ನು ಈಕೆ ಮಂಡಿಸಿದ್ದಾರೆ NirmalaSeetaraman. ನನಗೆ ತುಂಬ ಇಷ್ಟ ಆಗಿದ್ದು ಇನ್ನೊಂದು ಭಾಳ ಒಳ್ಳೆ ಪ್ಯಾಕೇಜ್ ರೀ. ನಾನು ತುಂಬ ವಿಷಯದ ಬಗ್ಗೆ ಮಾತಾಡಲಿಕ್ಕೆ ಹೋಗೋದಿಲ್ಲ, ನಾನು ಅದರಲ್ಲಿ ತಜ್ಞನೂ ಅಲ್ಲ. ನಿಮ್ಮ ಪ್ರಾರಂಭದಲ್ಲಿಯೇ ಡಿಸ್ಕ್ಲೇಮರ್ ಹೇಳಿಬಿಟ್ಟಿದ್ದೇನೆ, ನಾನೊಬ್ಬ ದಡ್ಡ ಆ ವಿಷಯಕ್ಕೆ. ಡ್ರಾಯಿಂಗ್ ಮಾಸ್ಟ್ರು ನನಗೆ ಮ್ಯಾಥಮೆಟಿಕ್ಸ್ ಹೇಳ್ಕೊಟ್ಟದ್ದು. ಏನಂದರೆ, ಈ ಮನೆಗೆ ಬರುವಂಥ ರೆಪ್ರೆಸೆಂಟೇಟಿವ್ಸ್ ಇದ್ದಾರಲ್ಲ, ಡೆಲಿವರಿ ಬಾಯ್ಸ್, ಝೊಮ್ಯಾಟೊ ಇರ್ಬೋದು, ಸ್ವಿಗ್ಗಿ ಇರ್ಬೋದು, ಹಳ್ಳಿ ಹಳ್ಳಿಗೆ ಬಂದ್ಬಿಟ್ಟಿದೆ ಅದು. ಈಗ ಯಾವುದೋ ನಗರ ಪ್ರದೇಶಕ್ಕೆ ಮಾತ್ರ ಸೀಮಿತ ಆಗಿರೋದಾಗಿಲ್ಲ ಅದು. ಫ್ಲಿಪ್ಕಾರ್ಟು, ಅಮೆಝಾನು ಎಲ್ಲ ಈ ಡೆಲಿವರಿ ಬಾಯ್ಸ್ಗೆ, ಇವರೆಲ್ಲ ಅಸಂಘಟಿತ ಕಾರ್ಮಿಕರು, ಅವ್ರ ಬದುಕಿಗೆ ಭದ್ರತೆ ಇರಲಿಲ್ಲ. ಭದ್ರತೆಯ ಚೌಕಟ್ಟಿಗೆ ಅವ್ರನ್ನೆಲ್ಲ ಕರ್ಕೊಂಬರ್ತಾರೆ ಈ ಸಲದಿಂದ. ಸ್ವತಃ ಸರ್ಕಾರ ಅವ್ರ ಮೇಲೆ ಇನ್ವೆಸ್ಟ್ ಮಾಡುತ್ತೆ, ಅವ್ರನ್ನೆಲ್ಲ ಇನ್ಶೂರ್ ಮಾಡುತ್ತೆ. ಎಂಥ ದೊಡ್ಡ ಕೆಲಸ ರೀ, ಆಲೋಚನೆ ಮಾಡಿ ನೋಡಿ. ಇವರೆಲ್ಲ ಯುವಕರು, ಇವರು ಎಲ್ಲರೂ ನಿರುದ್ಯೋಗಿಗಳಾಗಿ ಕೆಲಸ ಇಲ್ಲದೆ ಅಲಿತಾ ಇದ್ದಂಥ ಜನ. ಇವರು ಹವಾಮಾನ ವೈಪರೀತ್ಯದ ಮಧ್ಯೆ, ಏರುಪೇರುಗಳ ಮಧ್ಯೆ, ರಸ್ತೆಯಲ್ಲಿ ಬೀದಿಯಲ್ಲೇ ಕೆಲಸ ಮಾಡ್ಕೊಂಡಿರುವಂಥ ಜನ ಇವರು. ಯಾವಾಗಲೂ ಬೀದಿಯಲ್ಲಿರುವಂಥ ಜನ. ಬೆಳಗ್ಗೆ ಎದ್ದರೆ ರಾತ್ರಿವರೆಗೂ ಓಡಾಡಬೇಕು. ರಾತ್ರಿ 11:30, 12, 12:30, 1 ಗಂಟೆವರೆಗೂ ರಾತ್ರಿ ಕೆಲಸ ಮಾಡ್ತಾರೆ. ಸಿಗುವುದು ಪುಡಿಗಾಸು, ಕಂಪನಿಗಳೇ ದುಡ್ಡು ಮಾಡ್ಕೊಂಡ್ಬಿಡ್ತವೆ. ಇವ್ರಿಗೆ ಏನೂ ಇರೋದಿಲ್ಲ, ಜೀವನದಲ್ಲಿ ಭದ್ರತೆಯೇ ಇರೋದಿಲ್ಲ. ಮನೆಯಲ್ಲಿ ತಂದೆ ತಾಯಿ ಇವ್ರಿಗೋಸ್ಕರ ಕಾಯ್ಕೊಂಡು ಕೂತಿರ್ತಾರೆ, ಮಗ ಎಷ್ಟೊತ್ತಿಗೆ ಬರ್ತಾನೆ ಅಂತ. ಆತ ಇನ್ನೆಲ್ಲೋ ಮಳೆಯಲ್ಲಿ ಡೆಲಿವರಿ ಕೊಡ್ಲಿಕ್ಕೆ ಹೋಗಿರ್ತಾನೆ. ಲೇಟ್ ಆದರೆ ಮನೆಯವ್ರು ಏನು ರೀ ಎಷ್ಟೊತ್ತಿಗೆ ಬರ್ತೀರಾ ಅಂತ ಅವ್ರು ಅಂತಾರೆ. ಅಂಥವರ ಬಗ್ಗೆ ಸಂವೇದನಾಶೀಲತೆಯನ್ನು ಮೆರಿತಾ ಇದೆಯಲ್ಲ, ಅದು ಅತ್ಯದ್ಭುತವಾದಂಥ ಬಜೆಟ್ ಅಂತ ನನಗನ್ಸಿದ್ದು. ಆಮೇಲೆ ಈ FD ಇಟ್ಟಿರ್ತಾರೆ ಪಾಪ ಮಧ್ಯಮ ವರ್ಗೀಯರು, ಒಂದು 50,000, ಒಂದು 50,000, 1 ಲಕ್ಷ ಬಡ್ಡಿ ಬರೋ ಹಾಗೆ ದೊಡ್ಡ ಅಮೌಂಟ್ ಇಟ್ಟಿದ್ದಾರೆ ಅಂತ ಅಂದ್ಕೊಳ್ಳಿ. ನಿವೃತ್ತಿದಾರರು ಇರಬಹುದು ಅಥವಾ ಯಾರೇ ಆಗಿರ್ಬೋದು, ಅವ್ರಿಗೆ TDS cut ಮಾಡ್ತಿದ್ರು. ಅಮೌಂಟ್ ಸಣ್ಣದು ದೊಡ್ಡದು ಬೇರೆ ವಿಚಾರ. ನಾವು ನಮ್ಮ ದುಡ್ಡನ್ನು ಡೆಪಾಸಿಟ್ ಇಟ್ಟು ಅದರ ಬಡ್ಡಿಯನ್ನು ಬ್ಯಾಂಕಿನಿಂದ ಪಡೆಯುವಾಗ ಅದರ ಮೇಲೆ ಕೂಡ ನೀವು ತೆರಿಗೆಯನ್ನು ಹಾಕೋದಾದರೆ ಎಷ್ಟರ ಮಟ್ಟಿಗೆ ನ್ಯಾಯ ಇದು? ಈಗ 40,000 ಇದ್ದದ್ದನ್ನು 50,000 ಮಾಡಿದ್ದಾರೆ. ಸೀನಿಯರ್ ಸಿಟಿಸನ್ ಆಗಿದ್ದರೆ 1 ಲಕ್ಷದವರೆಗೆ TDSಗೆ ವಿನಾಯಿತಿಯನ್ನು ಮಾಡಲಾಗಿದೆ. ಎಂಥ ಭಾಳ ನೋಡಲಿಕ್ಕೆ ಸಣ್ಣದನ್ಸುತ್ತೆ, ಎಷ್ಟು ಪ್ರಮುಖವಾದಂಥ ವಿಚಾರ ಆಲೋಚನೆ ಮಾಡಿ. ಇನ್ನು ಈ 36 ಡ್ರಗ್ಗಳು, ಆ 36 ಡ್ರಗ್ಗಳ ಮೇಲೆ ಇಂಪೋರ್ಟ್ ಮಾಡಲಿಕ್ಕೆ ಟ್ಯಾಕ್ಸೇಷನ್ನ ವಿನಾಯಿತಿ ಮಾಡಿದ್ದಾರೆ. ಬಹಳ ಪ್ರಮುಖವಾದಂಥ ಕೆಲಸ. ಅದರಲ್ಲೂ ವಿಶೇಷವಾಗಿ ಕ್ಯಾನ್ಸರ್ನಂಥ ಡ್ರಗ್ಸ್ಗೆ ಟ್ಯಾಕ್ಸ್ ಹಾಕಿಬಿಟ್ರೆ ಏನು ಮಾಡಿದ್ರು? ಈ ಕ್ಯಾನ್ಸರ್ ಅನ್ನುವಂಥ ಕಾಯಿಲೆ ಇದೆಯಲ್ಲ, ಇದು ಬಡವ ಬಲ್ಲಿದ ಯಾರನ್ನು ನೋಡಿ ಬರೋದಿಲ್ಲ, ಯಾರಿಗೆ ಬೇಕಾದರೂ ಬರಬಹುದು. ಅದು ನಮ್ಮ ಇತಿಮಿತಿ ವ್ಯಾಪ್ತಿ, ಆರ್ಥಿಕ ವ್ಯಾಪ್ತಿಯನ್ನು ದಾಟಿ ನಮ್ಮನ್ನು ಹಿಂಡಿ ಹಾಕುವಂಥದ್ದು. ಒಂದ್ಸಲ ಕಿಮೋಥೆರಪಿ ಮಾಡಿಸ್ಕೊಂಬಂದರೆ ಎಷ್ಟೋ ಸಹಸ್ರ ರೂಪಾಯಿಗಳನ್ನು ಕಟ್ಟಬೇಕು. ಅದರ ಒಂದು ಟ್ಯೂಬ್ಗೆ 25,000, 30,000, 35,000 ಅಂತಾರೆ. ಅದರ ನಿಜವಾದ ಬೆಲೆ 1,000, 2,000 ಇರುತ್ತೆ. 12,000, 13,000 ಕಮಿಷನ್ ಅಂತ ತಗೋತಾರೆ. ನೇರವಾಗಿ ನಾವು ತಂದು ಕೊಡ್ತೀವಿ ಅಂದರೆ ಯಾವುದೇ ಹಾಸ್ಪಿಟ್ಲ್ ಅವ್ರು ಒಪ್ಪೋದಿಲ್ಲ. ಒಬ್ಬ ಕೆಮಟಾಲಜಿಸ್ಟನ ಸಂಬಳ ಎಷ್ಟು ಅಂತ ಕೇಳಿದ್ರೆ ಗಾಬರಿ ಆಗಿಬಿಡ್ತಾರೆ ನೀವು. ಆ ರೀತಿ ಸಂಬಳಗಳನ್ನು ಅವ್ರು ಪಡಿತಾರೆ. ಒಬ್ಬ ಅಂಕಾಲಜಿಕಲ್ ಸರ್ಜನನ ಸಂಬಳ ಎಷ್ಟು ಅಂತ ಕೇಳಬೇಕು ನೀವು. ಆ ಮಟ್ಟಿಗೆ ಇವತ್ತು ಅತ್ಯಂತ ದುಬಾರಿಯಾದಂಥ ಕಾಯಿಲೆ ಯಾವುದಾದ್ರೂ ಇದ್ದರೆ, ಯಾವುದೋ ರಕ್ತದೊತ್ತಡ, ಡಯಾಬಿಟೀಸು, ಇದು ಯಾವುದೂ ಅಲ್ಲ. ಇವತ್ತಿನ ಕಾಲಘಟ್ಟದಲ್ಲಿ ಅತಿ ಹೆಚ್ಚು ಕಾಡುತ್ತಿರುವಂಥ ಕಾಯಿಲೆ ಯಾವುದಾದ್ರೂ ಇದ್ದರೆ ಕ್ಯಾನ್ಸರ್. ಅದರ ಔಷಧಿಯ ದುಬಾರಿ. ಮೊದಲು ಸರ್ಜರಿ ಕಾಸ್ಟ್ಲಿ, ಸರ್ಜರಿ ಆದಮೇಲೆ ರೇಡಿಯೋಥೆರಪಿ ಮಾಡಬೇಕು. ರೇಡಿಯೋಥೆರಪಿ ಎಷ್ಟು ಸೈಕಲ್ಲು ಅಂತ ಬರೀತಾರೆ, ಅಷ್ಟು ಸೈಕಲ್ಗೂ ಪ್ರತಿ ಸಲ ದುಡ್ಡನ್ನು ತೆತ್ತಬೇಕು. ಅದು ತೆತ್ತಾದ್ಮೇಲೆ ಮತ್ತೆ ಪೆಟ್ ಸ್ಕ್ಯಾನ್ ಅಂತ ಮಾಡ್ತಾರೆ. ಅದಾದಮೇಲೆ ಹಿಂದೆ ಎಲ್ಲೆಲ್ಲಿ ಉಳಿದಿದೆ ಅಂತ ನೋಡ್ತಾರೆ. ಅದಾದಮೇಲೆ ಕೆಮಟಾಲಜಿಸ್ಟ್ ಬರ್ತಾರೆ, ಮತ್ತು ಕೀಮೋಥೆರಪಿ ಮಾಡ್ತಾರೆ. ಒಂದೊಂದು ಸಲ ಕೀಮೋಥೆರಪಿಗೆ ಎಷ್ಟೋ ಸಹ ಲಕ್ಷಗಟ್ಟಲೆ ದುಡ್ಡನ್ನು ವ್ಯಯಿಸಬೇಕು. ಒಂದು ಸಲ ಕಾಯಿಲೆ ಬಂದು ಆತ ಹೊರಗಡೆ ಬರ್ಬೇಕಂದ್ರೆ 20-25 ಲಕ್ಷ ರೂಪಾಯಿ ಖರ್ಚಾಗ್ತದೆ. ಆ ಔಷಧಿಗಳ ಮೇಲೆ ಒಂದು ನಿಯಂತ್ರಣವನ್ನು ತರಬೇಕಾದಂಥ ಅಗತ್ಯ ಇತ್ತು. ಈ ಬಾರಿ ಅಂಥದ್ದೊಂದು ದೊಡ್ಡ ಕೆಲಸ ಆಗ್ತಾ ಇದೆ. ಅಷ್ಟೇ ಅಲ್ಲ, ದೇಶದಲ್ಲಿರುವಂಥ ಎಲ್ಲ ಜಿಲ್ಲಾಸ್ಪತ್ರೆಗಳಲ್ಲಿ, ಕೇಳಿಸ್ಕೋಬೇಕು ನೀವಿದ್ದ, ದೇಶದಲ್ಲಿರುವ ಎಲ್ಲ ಜಿಲ್ಲಾಸ್ಪತ್ರೆಗಳಲ್ಲಿ ಇನ್ನು ಮುಂದೆ ಕ್ಯಾನ್ಸರ್ ರೋಗಿಗಳಿಗೆ ಅಲ್ಲೇ ಹೊರರೋಗಿಗಳ ಚಿಕಿತ್ಸೆ ಇರುತ್ತೆ. ಔಟ್ ಪೇಷಂಟ್ ಆಗಿ ಆತ ಚಿಕಿತ್ಸೆಯನ್ನು ಪಡಿಬಹುದು. ಅಂದರೆ ಆತ ಹೋಗಿ ಅಡ್ಮಿಟ್ ಆಗಬೇಕಾಗಿಲ್ಲ. ಬೆಳಗ್ಗೆ ಹೋಗೋದು, ರೇಡಿಯೋಥೆರಪಿ ಮಾಡಿಸ್ಕೊಳ್ಳೋದು, ಮನೆಗೆ ವಾಪಸ್ ಬಂದ್ಬಿಡೋದು. ಬೆಳಗ್ಗೆ ಹೋಗೋದು, ಕೆಮೊಥೆರಪಿ ಮಾಡಿಸ್ಕೊಳ್ಳೋದು, ಆ ಸೈಕಲ್ ಮುಗಿದ ತಕ್ಷಣ ಮನೆಗೆ ವಾಪಸ್ ಬಂದ್ಬಿಡೋದು. ಆ ರೀತಿಯಾದಂಥ ಸೌಲಭ್ಯಗಳನ್ನು ಇಡೀ ದೇಶಾದ್ಯಂತ ಎಲ್ಲ ಜಿಲ್ಲಾಸ್ಪತ್ರೆಗೆ ತರ್ತಾ ಇದ್ದಾರೆ. ಜೊತೆಗೆ ಮೆಡಿಕಲ್ ಸ್ಟೂಡೆಂಟ್ಸು ಈ ವರ್ಷ 10,000 ಹೆಚ್ಚುವರಿ ಸೀಟುಗಳನ್ನು ವೈದ್ಯಕೀಯ ವಿದ್ಯಾರ್ಥಿಗಳು ಬರೋ ಹಾಗೆ ಮಾಡ್ತಾ ಇದ್ದಾರೆ. ಅಷ್ಟು ಸೀಟುಗಳನ್ನು ಅಲಾಟ್ ಮಾಡ್ತಾ ಇದ್ದಾರೆ. ಮುಂದೆ ಇನ್ನು 5 ವರ್ಷಗಳಲ್ಲಿ 75,000 ಮೆಡಿಕಲ್ ಸೀಟುಗಳಿರ್ತವೆ. ಅಂದರೆ ಯಾವ ಆರೋಗ್ಯ ಅನ್ನೋದಿದೆಯಲ್ಲ, ಅದು ಬಡವನ ಕೈಗೆ ನಿಲುಕುವ ಹಾಗಿರಬೇಕು, ವೈದ್ಯ ಕೈಗೆ ಸಿಗುವ ಹಾಗಿರಬೇಕು, ಅದಕ್ಕೆ ಬೇಕಾದಂಥ ಎಲ್ಲ ಸವಲತ್ತುಗಳಿರಬೇಕು. ಆ ರೀತಿ ಮೆಡಿಕಲ್ ಕಾಲೇಜುಗಳು ಸೂಕ್ತ ಶುರುವಾಗ್ತವೆ, ಅಷ್ಟು ಮೂಲಭೂತ ಸೌಕರ್ಯಗಳು ಶುರುವಾಗ್ತವೆ, ಅಷ್ಟು ಜನ ವೈದ್ಯರು ಇನ್ನು ಮುಂದೆ ಮಾರುಕಟ್ಟೆಯಲ್ಲಿರ್ತಾರೆ. ಸ್ಕೇರ್ಸಿಟಿ ಆಫ್ ಮೆಡಿಕಲ್ ಫೆಸಿಲಿಟಿ ಅನ್ನೋದಿರೋದಿಲ್ಲ. ಈಗ ನೀವು ಯುರೋಪ್ ರಾಷ್ಟ್ರಕ್ಕೆ ಹೋಗಿ ಒಂದು ಸಣ್ಣ ಕಾಯಿಲೆ ಆದರೂ ನೀವು ಅಪಾಯಿಂಟ್ಮೆಂಟ್ ತೊಗೋಬೇಕು, ಅದು ಯಾವತ್ತು ಅಪಾಯಿಂಟ್ಮೆಂಟ್ ಸಿಗುತ್ತೋ ಅವತ್ತಿನವರೆಗೂ ಕಾಯ್ತಾ ಇರಬೇಕು.
ಭಾರತ ದೇಶದಲ್ಲಿ ಆರೋಗ್ಯದ ವಿಚಾರದಲ್ಲಿ ಎಷ್ಟೊಂದು ಸವಲತ್ತುಗಳಿದ್ದಾವೆ ಅಂದರೆ, ಒಂದು ಬಿಟ್ಟು 4 ಡಾಕ್ಟರ್ ನಾವು second opinion, third opinion, fourth opinion ತೊಗೋತೀವಿ. ನಾವೇ ತಜ್ಞರಾಗಿ ಆಡ್ತೀವಿ. ಜೊತೆಗೆ ಗೂಗಲಲ್ಲಿ ಬೇರೆ ಚೆಕ್ ಮಾಡ್ತೀವಿ ಇದಕ್ಕೇನು ಸೈಡ್ ಎಫೆಕ್ಟ್ ಇದೆ ಈ ಡ್ರಗ್ಗಿಗೆ ಅಂತ. ಹಾಗೆ ಮೋದಿಯ ಸರ್ಕಾರ ಈ ಬಾರಿ ಈ ವೈದ್ಯಕೀಯ ಸವಲತ್ತುಗಳನ್ನು ಹೆಚ್ಚು ಮಾಡ್ತಾ ಇದೆ. ಇನ್ನು ಕಿಸಾನರಿಗೆ ಸಾಲದ ಕಾರ್ಡನ್ನು ಮಾಡ್ತಾ ಇದೆ, 5 ಲಕ್ಷ ಕಿಸಾನ್ ಕ್ರೆಡಿಟ್ ಮಾಡ್ತಾ ಇದೆ. ಜೊತೆಗೆ ಸರ್ಕಾರಿ ಶಾಲೆಗಳಲ್ಲಿ, ಆರೋಗ್ಯ ಕೇಂದ್ರಗಳಲ್ಲಿ ಈ ಬ್ರಾಡ್ಬ್ಯಾಂಡ್ ಸವಲತ್ತನ್ನು ಕೊಡ್ತಾ ಇದ್ದಾರೆ. ಅನಿವಾರ್ಯ ಅದು, ಅದಿಲ್ಲದೆ ಜೀವನವೇ ನಡೆಯೋದಿಲ್ಲ ಅನ್ನುವಂಥ ಸ್ಥಿತಿಯಲ್ಲಿದ್ದಾಗ ನೀವು ಶಾಲೆಗಳಲ್ಲಿ ಮತ್ತು ಆರೋಗ್ಯ ಕೇಂದ್ರಗಳಲ್ಲಿ ಬ್ರಾಡ್ಬ್ಯಾಂಡ್ ಇಲ್ಲ ಅಂದರೆ ಅವ್ರು ನಡೆಸೋದು ಹೆಂಗೆ? ಪೋಸ್ಟ್ ಆಫೀಸು ಸಂಪೂರ್ಣವಾಗಿ ಬಿದ್ದು ಹೋಗಿರುವಂಥ ಒಂದು ದೊಡ್ಡವಂಥ ಜಾಲ, ಈ ದೇಶದ ಅದ್ಭುತವಾದಂಥ ಜಾಲ ಆಗಿದಂಥ ಪೋಸ್ಟ್ ಆಫೀಸ್ಗೆ ಕಾಯಕಲ್ಪ ಮಾಡುವ ಕೆಲಸ, ಲಾಜಿಸ್ಟಿಕ್ಕನ್ನು ಪ್ರಾರಂಭ ಮಾಡಲಿಕ್ಕೆ ಆಲೋಚನೆ ಮಾಡಿದ್ದಾರೆ. ಜೊತೆಗೆ ಹಲವಾರು ಹೈವೇಗಳನ್ನು ಮಾಡ್ತಾರೆ, ರೈಲ್ವೆಗಳು ಬರಲಿದ್ದಾವೆ. ಭಾರತ ದೇಶ 2047ಕ್ಕೆ ಹೇಗಿರಬೇಕು ಅನ್ನೋದಕ್ಕೆ NarendraModi ಶ್ರೀಕಾರವನ್ನು NirmalaSeetaraman ಅವ್ರ ಕೈಯಿಂದ ಹಾಕಿಸಿದ್ದಾರೆ. ಅತ್ಯಂತ ಪರಿಪೂರ್ಣವಾದಂಥ ಬಜೆಟ್ಟು ಅಂತ ನನಗನ್ಸಿದ್ದು. 10ಕ್ಕೆ 7 ಅಂಕಗಳನ್ನು ಈ ಮಹಾತಾಯಿಗೆ ನಾವು ಕೊಡಬಹುದು. ಯಾಕೆ 7 ಅಂಕ, ಇನ್ನೊಂದು 2 ಯಾಕೆ ಕೊಡೋದು, 2 3 ಅಂದರೆ ಡಿಸ್ಇನ್ವೆಸ್ಟ್ಮೆಂಟ್ ಒಂದು 50,000 ಕೋಟಿ ತರ್ತೀನಿ ಅಂತ ಹೋದ್ಸಲ ಹೇಳಿದರು, ತರಲಿಲ್ಲ. ತರಬಹುದಿತ್ತು, ತರಲಿಲ್ಲ. 33,000 ಕೋಟಿಯನ್ನು ತಂದಿದ್ದಾರೆ. ಡಿಫೆನ್ಸ್ಗೆ ಹೆಚ್ಚುವರಿ ಬಜೆಟನ್ನು ಕೊಡಬೇಕಾಗಿತ್ತು. ಏಕೆಂದರೆ ಒಂದು ಕಡೆ ಈಗ ನಮಗೆ ಪಾಕಿಸ್ತಾನ ಇದೆ, ಮತ್ತೊಂದು ಕಡೆ ಚೈನಾ ಇದೆ, ಈಗ ಇನ್ನೊಂದು ಹುಟ್ಕೊಂಡ್ಬಿಟ್ಟಿದೆ ಬಾಂಗ್ಲಾದೇಶ. ಎಷ್ಟು ಸಾಧ್ಯವೋ ಅಷ್ಟು ಹೆಚ್ಚು ದೇಶ ಭದ್ರವಾಗಿರಬೇಕು ಅಂತಂದರೆ ನಮ್ಮ ಈ ಡಿಫೆನ್ಸ್ ನೆಟ್ವರ್ಕ್ ಭಾಳ ಸ್ಟ್ರಾಂಗ್ ಇರಬೇಕು. ಇವತ್ತು ಇಸ್ರೇಲ್ಗೆ ಯಾಕೆ ಸುತ್ತಲಿರುವಂಥ ಎಲ್ಲ ರಾಷ್ಟ್ರಗಳು ಹೆದರ್ತವೆ ಅಂದರೆ ಅಷ್ಟು ಅತ್ಯಾಧುನಿಕವಾದಂಥ ಡಿಫೆನ್ಸ್ ಫೆಸಿಲಿಟಿಯನ್ನು ಆ ದೇಶ ಹೊಂದಿದೆ. ಆ ಕಾರಣಕ್ಕೋಸ್ಕರ ಅಷ್ಟೂ ಇಸ್ಲಾಂ ರಾಷ್ಟ್ರಗಳು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿದ್ದಾವೆ. ರಷ್ಯಾ ಯಾಕೆ ಇವತ್ತರೆಗೂ ನ್ಯಾಟೋ ದೇಶಗಳ ವಿರುದ್ಧ ಸೆಣಸಾಡ್ತಾ ಇದೆ, ಅಷ್ಟು ಗಟ್ಟಿಯಾಗಿದೆ, ಒಂದೇ ರಾಷ್ಟ್ರ ಇದ್ದರೂ ಕೂಡ ನಿಷೇಧ ಹೇರಿದ್ರು ಅಂದರೆ ಅಲ್ಲಿ ಡಿಫೆನ್ಸ್ ಫೆಸಿಲಿಟಿ ಆಗಿದೆ. ಭಾರತ ದೇಶಕ್ಕೆ ಅದರ ತೀವ್ರ ಅಗತ್ಯ ಇದೆ. ಯಾಕೋ ಆ ವಿಷಯದಲ್ಲಿ ಹೆಚ್ಚುವರಿ ಆಸಕ್ತಿಯನ್ನು ತೋರಿಸಿಲ್ಲ. ಇನ್ನು ಷೇರು ಮಾರುಕಟ್ಟೆ ಯಾವಾಗಲೂ ಬಜೆಟ್ ಸಂದರ್ಭದಲ್ಲಿ 2 ದಿವಸ ಮುಂಚೆ ಸಿಕ್ಕಾಪಟ್ಟೆ ಏರಿರುತ್ತೆ. ಏಕೆಂದರೆ ನಿರೀಕ್ಷೆಗಳು ತುಂಬ ಇರ್ತವೆ, ಭಾರಿ ಚೆನ್ನಾಗಿರೋ ಬಜೆಟ್ ಬರುತ್ತೆ ಅಂತ. ಬಜೆಟ್ ಅನೌನ್ಸ್ ಆದ್ಕೊಂಡು ಧಡ್ ಅಂತ ಯಾವಾಗಲೂ ಬೀಳುತ್ತೆ. ಇದು ಅದರ ಸ್ವಭಾವ, ಷೇರು ಮಾರುಕಟ್ಟೆಯ ಸ್ವಭಾವ. ಆದರೆ ಈ ಬಾರಿ ಏರಿದ್ದು ನಿಜ, ಇಳಿಯಲಿಲ್ಲ. ಸೆನ್ಸೆಕ್ಸು 6% ಹೆಚ್ಚಾಗಿ ಅಲ್ಲಿ 6 ಅಂಕಗಳನ್ನ ಹೆಚ್ಚಾಗಿ ಅಲ್ಲಿಗೆ ಸ್ಥಗಿತಗೊಂಡ್ತೀವಿ ನಿನ್ನೆಗೆ ಮಾರುಕಟ್ಟೆ. ನಿಫ್ಟಿ ಸ್ವಲ್ಪ ಕೆಳಗಿಳಿದಿದೆ. ಮಾರುಕಟ್ಟೆಯ ಮೇಲೆ ಯಾವುದೇ ರೀತಿಯ ಪರಿಣಾಮ ಆಗಿಲ್ಲ. ಈ ಬಾರಿಯ ವಿಶೇಷತೆ ಏನಪ್ಪ ಅಂತಂದರೆ, ಯಾವುದೋ ವಿದೇಶಿ ಕಂಪ್ನಿ ಬಂದು ಅವರು ನಮ್ಮ ದೇಶದಲ್ಲಿ ಕಲಾಪ ನಡೆಯಲಾರ್ದ ಹಾಗೆ ತಾಪತ್ರಯವನ್ನುಂಟು ಮಾಡುವಂಥ ಹಿಂಡನ್ಬರ್ಗೋ ಮತ್ತೊಂದು BBCನೋ ಅವ್ರು ಯಾರ ಕಾಟ ಸದ್ಯಕ್ಕಂತೂ ಇಲ್ಲ. ಇದರ ಬಗ್ಗೆ ಕಮೆಂಟ್ಗಳನ್ನು ನೋಡಿದೆ ನಾನು. ಭಾಳ ಮಜಾ ಅನಿಸಿದ್ದೆ ಏನಂದರೆ, ವಿಪಕ್ಷದವರು ಎಷ್ಟು ದಡ್ಡರಿರ್ತಾರೆ, ಅಜ್ಞಾನಿಗಳಾಗಿರ್ತಾರೆ, ಎಷ್ಟು ಇವ್ರಿಗೆ ಅಧ್ಯಯನಶೀಲತೆ ಇಲ್ಲ ಅಂತ. ನಾನೊಬ್ಬ ಎಕನಾಮಿಕ್ಸ್ ಗೊತ್ತಿರಲಾರ್ದಂಥ ಮನುಷ್ಯರೇ ನಾನು. ನಾನು ಕೂಡ ಏನು ಮಾತಾಡಬೇಕು ಅಂತ ಎಲ್ಲವನ್ನು ನೋಟ್ಸ್ ಮಾಡಿಕೊಂಡು ಮೂರು ಮೂರು ಸಲ ಬರ್ಕೊಂಡು ಸರಿ ತಪ್ಪುಗಳನ್ನು ನೋಡಿಕೊಂಡು ದೇಶದ ಹಿತದೃಷ್ಟಿಯಿಂದ ಇದು ಸರಿನಾ ಅಂತ ಯೋಚನೆ ಮಾಡಿ ಅದಾದಮೇಲೆ ಸಂಚಿಕೆ ಮಾಡ್ತಾಯಿದ್ದೀನಿ. ನಾನು ಇಡೀ ಭಾನುವಾರ ಇದಕ್ಕೋಸ್ಕರ ಹೋಗಿದೆ, ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ. ಇಡೀ ದಿವಸ ಕೇವಲ ಮತ್ತು ಕೇವಲ ಬಜೆಟ್ ಮೇಲೆ ನಾನು ಅಧ್ಯಯನ ಮಾಡಿದ್ದು, ನನ್ನ ಸ್ವಂತದ ಯಾವ ಕೆಲಸ ಮಾಡ್ಕೊಂಡಿಲ್ಲ ನಾನು. ಇವರು ಏನು ಹೇಳ್ತಾನೆ, RahulGandhi ಏನು ಹೇಳಿದರು ಅಂತಂದರೆ, ಗುಂಡೇಟಿನ ಮೇಲೆ ಬ್ಯಾಂಡೇಜ್ ಹಾಕಿದರು ಅಂತ ಹೇಳ್ತಾನೆ. ಯಾರಿಗೆ ಗುಂಡೇಟು ಹೊಡೆದ್ರು, ಎಲ್ಲಿ ಬ್ಯಾಂಡೇಜ್ ಹಾಕಿದರು, ಅರ್ಥವೇ ಆಗಲಾರ್ದಂಥ ಮಾತು. ಮುಂಚೆ ಒಂದು ಕಾಲಕ್ಕೆ ಮಧು ದಂಡವತೆ, ಯಶವಂತ್ ಸಿನ್ಹಾ ಇಂಥವರು ಕಮೆಂಟ್ಗಳನ್ನು ಕೊಡ್ತಿದ್ರು ಎಕನಾಮಿಕ್ ಇದ್ರ ಮೇಲೆ, ಬಜೆಟ್ಟಿನ ಮೇಲೆ. ಅಟಲ್ ಬಿಹಾರಿ ವಾಜಪೇಯಿ ಅಂಥವ್ರು, ಅಡ್ವಾಣಿ ಅಂಥವ್ರು ಅದ್ರ ಬಗ್ಗೆ ಸ್ಪಷ್ಟವಾದ ಮಾಹಿತಿ. ಈಗ ಕೇಳಿ, ನಿರಾಶಾದಾಯಕವಾದ ಬಜೆಟ್ಟು, ನಮ್ಮ ರಾಜ್ಯಕ್ಕೆ ಏನು ಕೊಟ್ಟಿಲ್ಲ, ನಮಗೆ ಭಿಕ್ಷಾ ಪಾತ್ರೆಯನ್ನು ಕೊಟ್ಟಿದ್ದಾರೆ, ತಿರುಪೆ ಎತ್ತೋ ಬಜೆಟ್. Siddaramaiah ಅವ್ರು ಹೇಳ್ತಾರೆ ಏನೂ ಕೊಟ್ಟೇ ಇಲ್ಲ. ಅಲ್ಲ ರೀ, ಈಗ ಇಡೀ ದೇಶದಲ್ಲಿರುವಂಥ ಎಲ್ಲರಿಗೂ ವರಮಾನ ಮಿತಿಯನ್ನು ಜಾಸ್ತಿ ಮಾಡಿದಾಗ 12 ಲಕ್ಷಕ್ಕೆ ಏರಿಸಿದಾಗ ಕರ್ನಾಟಕದ 12 ಲಕ್ಷ ಸ್ಲ್ಯಾಬ್ನಲ್ಲಿರುವಂಥವ್ರಿಗೂ ಲಾಭ ಆಗಿರುತ್ತೆ. ಕಿಸಾನ್ ಕಾರ್ಡ್ ಮಾಡಿದಾಗ ದೇಶದ ಎಲ್ಲ ರೈತರಿಗೂ ಸಲ್ಲತ್ತೆ ಅದು. ಸ್ವಿಗ್ಗಿ ಡೆಲಿವರಿ ಬಾಯ್ಸ್ಗೆ ಇನ್ಶೂರ್ ಮಾಡಿದಾಗ ಎಲ್ಲರಿಗೂ ಸಲ್ಲತ್ತೆ. ಠೇವಣಿದಾರರಿಗೆ TDS cut ಮಾಡಲ್ಲ ಅಂದರೆ ಇಡೀ ದೇಶದ ಎಲ್ಲರಿಗೂ ಬರುತ್ತೆ. ರೈಲ್ವೆಯಲ್ಲಿ ಇಂಪ್ರೂವ್ಮೆಂಟ್ ಅಂದರೆ ಇಡೀ ದೇಶದ ಎಲ್ಲರಿಗೂ ಬರುತ್ತೆ. ಕ್ಯಾನ್ಸರ್ ಟ್ರೀಟ್ಮೆಂಟ್ಗೆ OPD ಫೆಸಿಲಿಟಿಯನ್ನು ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ಕಾಯಕಲ್ಪ ಮಾಡ್ತಾರೆ, ಇಡೀ ದೇಶದ ಎಲ್ಲ ಆಸ್ಪತ್ರೆಗೆ ಬರ್ತದೆ. ಕರ್ನಾಟಕಕ್ಕೆ ಬೇರೆ, ಆಂಧ್ರಕ್ಕೆ ಬೇರೆ ಅಂತ ಲಿಸ್ಟ್ ಮಾಡಿಕೊಂಡು ಆಯಾ ರಾಜ್ಯಕ್ಕೆ ಏನು ಕೊಡಬೇಕು ಅಂತ ಆ ರೀತಿ ಮಾಡಬೇಕು ಅಂತ ನಿರೀಕ್ಷೆ ಮಾಡ್ತಾರಲ್ಲ. Siddaramaiah ಸ್ವತಃ ಒಬ್ಬ ಆರ್ಥಿಕ ತಜ್ಞ ಅಂತ ಕರ್ನಾಟಕದವರು ಅವ್ರನ್ನ ಭಾವಿಸಿದ್ದಾರೆ. ನನಗೆ ಅದೇ ಆಶ್ಚರ್ಯ ಆಗೋದು, Siddaramaiah ಯಾವಾಗ ಆರ್ಥಿಕ ತಜ್ಞರಾದರೂ ನನಗೆ ಇನ್ನೂ ತನಕ ಅರ್ಥ ಆಗಿಲ್ಲ. ಬಜೆಟ್ ಭಾಳಷ್ಟು ಸಲ ಮಂಡಿಸಿದ್ದಾರೆ ಅಂದ ತಕ್ಷಣ ಆರ್ಥಿಕ ತಜ್ಞರಾಗಲಿಕ್ಕೆ ಆಗೋದಿಲ್ಲ. ಮುಂಚೆ ಒಂದು ಕಾಲಕ್ಕೆ ಬಜೆಟ್ನ ಕಾಪಿನ ಕಾಪಿ ಆ್ಯಂಡ್ ಪೇಸ್ಟ್ ಮಾಡ್ತಾಯಿದ್ರು ಜವಾಹರ್ಲಾಲ್ ನೆಹರು ಕಾಲದಿಂದ ಇತ್ತೀಚಿನವರೆಗೂ. ಅವ್ರು ಏನು ಬಜೆಟ್ ಇತ್ತು ಅದನ್ನ ಹಿಂದೆ ಮುಂದೆ ನಂಬರ್ ಚೇಂಜ್ ಮಾಡೋದು. ಇವತ್ತು 50.75 ಲಕ್ಷ ಕೋಟಿ ರೂಪಾಯಿ ಬಜೆಟ್ ನಮ್ಮದು. 50 ಲಕ್ಷ ಕೋಟಿ ಅಂದರೆ ಯೋಚನೆ ಮಾಡಿರಿ. ಅಂಥ ದೇಶದ ಬಜೆಟನ್ನು ಎಷ್ಟು ಸೊಗಸಾಗಿ, ಎಷ್ಟು ಸುಂದರವಾಗಿ, ಎಷ್ಟು ಆರ್ಥಿಕ ಶಿಸ್ತಿನೊಡನೆ ಮಾಡ್ಬೋದು ಅಂತ ಆಲೋಚನೆ ಮಾಡಿ ಹಾಗೆ ಮಾಡಿದ್ದಾರೆ NirmalaSeetaraman ಅವರು. ನಿಜಕ್ಕೂ ಆಕೆಗೆ ನಾವು ನಮಸ್ಕಾರ ಮಾಡಬೇಕು. ಭಾಳ ದೊಡ್ಡದಾದಂಥ ಕೆಲಸ ಮಾಡಿದ್ರು. ಈ ದೇಶಕ್ಕಾಗಿ ದುಡಿಯುವಂಥ ಕೆಲವೇ ಕೆಲವು ಜನ ಇವರೆಲ್ಲ. ಇವರಿಗೆಲ್ಲ ಏನು ಪರ್ಸನಲ್ ಇಂಟ್ರೆಸ್ಟ್ಗಳು ಇರೋದಿಲ್ಲ. ಯಾವುದೋ ಕಂಪ್ನಿಯನ್ನು ಓಲೈಸಬೇಕಾಗಿಲ್ಲ. RahulGandhi ಹೇಳೋ ಹಾಗೆ ಯಾವುದೋ ಅದಾನಿನ್ನೋ ಅಂಬಾನಿನೋ ಓಲೈಸುವಂಥ ಬಜೆಟ್ ಅಲ್ಲ. ಮುಂಚೆ ಕೇಳ್ಕೊಂಡು ಮಾಡೋರು ಬಜೆಟ್ನ. ಬಜೆಟ್ ಹೇಗಿರಬೇಕು ಅಂತ ಕ್ಯಾಪಿಟಲಿಸ್ಟ್ಗಳು ಹೇಳೋರು ಈ ದೇಶದಲ್ಲಿ. ಇವತ್ತಂತ ಯಾವ ಗೋಜಿಗೂ ಹೋಗಲಾರದೆ ಅದ್ಭುತವಾಗಿ ಕುತ್ಕೊಂಡು ಹೋಮ್ವರ್ಕ್ ಮಾಡಿ ಮಾಡಿದಂಥ ಬಜೆಟ್ ನೋಡಿದರೆ ಕಣ್ಣೆದುರಿಗೆ ಕಾಣಿಸುತ್ತೆ. ಮಾತಾಡ್ಲಿಕ್ಕೆ ತುಂಬ ಇದೆ, ಮತ್ತೆ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.